ದಕ್ಷಿಣ ಕಾಶಿ Nanjangudu ದೊಡ್ಡಕವಲಂದೆ ಗ್ರಾಮ ಪಂಚಾಯಿತಿಯಲ್ಲಿ ಅಧಿಕಾರಿಗಳು ತೆರಿಗೆ ಹಣವನ್ನೇ ಗುಳುಂ ಮಾಡಿದ್ದಾರೆ ಅಂತ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕ ಗಟ್ಟೆವಾಡಿ ಮಹೇಶ್ ಆರೋಪವನ್ನ ಮಾಡಿದ್ದಾರೆ. ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕ ಗಟ್ಟವಾಡಿ ಮಹೇಶ್ ಗಂಭೀರ ಆರೋಪ ಮಾಡಿದ್ದಾರೆ. ದೊಡ್ಡಕವಲಂದೆ ಗ್ರಾಮ ಪಂಚಾಯಿತಿಯ ನಿಧಿ ಎರಡರಲ್ಲಿ ಪಂಚಾಯಿತಿ ಸಿಬ್ಬಂದಿ ಹೆಸರಿನಲ್ಲಿ ಸುಮಾರು ಇಪ್ಪತ್ತು ಲಕ್ಷಗಳಷ್ಟು ಹಣವನ್ನ ಅವರ ಸ್ವತಃ ಬ್ಯಾಂಕ್ ಖಾತೆಗೆ ವರ್ಗಾವಣೆ ಮಾಡಿಕೊಳ್ಳಲಾಗಿದೆ. ಇದರ ಜತೆಗೆ ನೌಕರರ ಖಾತೆಗೆ ಹಣವನ್ನ ಜಮಾ ಮಾಡಿಸಲಾಗಿದ್ದು, ಇತರೆ ಯೋಜನೆಗಳಲ್ಲಿಯೂ ಸಹ ಹಣ ದುರುಪಯೋಗವಾಗಿರುವ ಸಾಧ್ಯತೆ ಇದೆ. ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಂಕರನಾಯಕ ಹಾಗೂ ಪಿಡಿಒ ಪುರುಷೋತ್ತಮ್ ರವರಿಂದ ದುರುಪಯೋಗಪಡಿಸಿರುವ ಹಣವನ್ನ ಗ್ರಾಮ ಪಂಚಾಯಿತಿ ನಿಧಿ ಎರಡರ ಅನುದಾನವನ್ನ ಖಾತೆಗೆ ಜಮಾ ಮಾಡಲಾಗಿದೆ. ಇವರ ವಿರುದ್ಧ ಸೂಕ್ತ ಕಾನೂನು ರೀತಿಯಲ್ಲಿ ಕ್ರಮವನ್ನ ಕೈಗೊಳ್ಳುವಂತೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ದೂರು ನೀಡಲಾಗಿತ್ತು. ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಈ ಬಗ್ಗೆ ತನಿಖೆ ನಡೆಸಲಾಗಿದ್ದು, ಪತ್ರ ಹಾಗೂ ಬ್ಯಾಂಕ್ ಪಾಸ್ ಶೀಟ್ ಅನ್ನ ಪರಿಶೀಲನೆ ನಡೆಸಿದ್ದಾರೆ. ಗ್ರಾಮ ಪಂಚಾಯಿತಿಯಲ್ಲಿ ಬಿಲ್ ಕಲೆಕ್ಟರ್ ಆಗಿ ಕೆಲಸ ನಿರ್ವಹಿಸುತ್ತಿರುವ ಪಿ ಸೋಮಣ್ಣರವರ ಹೆಸರಿನ ಸ್ವಂತ ಖಾತೆಗೆ ಗ್ರಾಮ ಪಂಚಾಯಿತಿ ನಿಧಿ ಎರಡರ ಖಾತೆಯಿಂದ ಹಣ ವರ್ಗಾವಣೆ ಆಗಿರುವುದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ಈ ಹಿಂದೆ ದೊಡ್ಡ ಕವಲಂದೆ ಸರ್ಕಾರಿ ಶಾಲಾ ಶೌಚಾಲಯ ಹಾಗೂ ಅಂಗನವಾಡಿ ಕಟ್ಟಡಗಳಿಗೆ ನೀಡಲಾಗಿದ್ದ ಅನುದಾನಗಳನ್ನು ಕಾಮಗಾರಿ ನಡೆಸದೆ ಬಿಲ್ ಮಾಡಿಕೊಂಡಿರುವುದು ಬೆಳಕಿಗೆ ಬಂದಿದೆ. ಆದರೆ ಇಲ್ಲಿಯ ತನಕ ಅಧಿಕಾರಿಗಳ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ. ಸಾರ್ವಜನಿಕರ ತೆರಿಗೆ ಹಣವನ್ನ ಲೂಟಿ ಮಾಡಿರುವ ಅಧಿಕಾರಿಗಳ ವಿರುದ್ಧ ಕೂಡಲೇ ಕ್ರಮ ಕೈಗೊಳ್ಳಬೇಕು, ಇಲ್ಲದಿದ್ರೆ ಉಗ್ರ ಹೋರಾಟ ನಡೆಸಲಾಗುತ್ತೆ ಅಂತ ಗಟ್ಟವಾಡಿ ಮಹೇಶ್ ಎಚ್ಚರಿಕೆ ನೀಡಿದ್ದಾರೆ.
Nanjangudu taluk ದೊಡ್ಡಕವಲಂದೆ ಗ್ರಾಮ ಪಂಚಾಯಿತಿಯಲ್ಲಿ ಸಾಕಷ್ಟು ದಿನಗಳಿಂದ ಹಣ ಹಣ ದುರ್ಬಳಕೆ ಆಗಿದೆ ಅಂತೇಳಿ ಸಾರ್ವಜನಿಕರು ಹಾಗೂ ಸಂಘಟನೆಗಳು ತಾಲೂಕು ಆಡಳಿತ ಮತ್ತು ಇ ಒ ಅವರಿಗೆ ಮನವಿಯನ್ನು ಕೊಟ್ಟಿದ್ದು, ಏನು ಅಲ್ಲಿ ದುರ್ಬಳಕೆ ಆಗಿದೆ, ಅಲ್ಲಿರ್ತಕ್ಕಂಥ ದೊಡ್ಡಕವಲಂದೆಯಲ್ಲಿರ್ತಕ್ಕಂಥ ಅಂಗನವಾಡಿಗಳು ಮತ್ತು ಗಟ್ವಾಡಿಗೆ ಆಗಿರ್ತಕ್ಕಂಥ ಅಂಗನವಾಡಿ ಕೆಲಸಗಳನ್ನೇ ಮಾಡದೆ ಅಲ್ಲಿರ್ತಕ್ಕಂಥ ಪಿ ಡಿ ಒ ಮತ್ತು ಅಧಿಕಾರಿ ವರ್ಗ ಆ ಹಣವನ್ನು ದುರ್ಬಳಕೆ ಮಾಡಿತ್ತು. ಆ ದುರ್ಬಳಕೆ ಆಗಿರ್ತಕ್ಕಂಥ ಹಣ ದೊಡ್ಡಕವಲಂದೆ ಅಂಗನವಾಡಿ ಕೇಂದ್ರದ್ದು ಮೂರು ಲಕ್ಷ, ಗಟ್ವಾಡಿ ಅಂಗನವಾಡಿ ಕೇಂದ್ರದ್ದು ಮೂರು ಲಕ್ಷ, ಹಾಗೆ ಮತ್ತು ಸಾರ್ವಜನಿಕ ಸ್ಕೂಲು ಶಾಲೆಯದು ನಾ ಮೂರು ಮುಕ್ಕಾಲು ಲಕ್ಷ, ಇಷ್ಟು ಒಂಬತ್ತು ಲಕ್ಷ ಚಿಲ್ಲರೆ ಹಣ ದುರ್ಬಳಕೆ ಆಗಿದೆ ಅಂತೇಳಿ ಅದನ್ನು ತನಿಖೆ ಮಾಡಿ ಅಂತ ನಾವು ಇ ಒ ಅವರಿಗೆ ಮನವಿ ಕೊಟ್ಟಿದ್ದು. ಅದರ ಅದರ ಆಧಾರದ ಮೇಲೆ ತನಿಖೆಯನ್ನು ಮಾಡಿ ಅದು ಮೇಲ್ನೋಟಕ್ಕೆ ದುರ್ಬಳಕೆ ಆಗಿದೆ ಅಂತ ಕಂಡು ಬಂದಿದೆ. ಜೊತೆಗೆ ಅಲ್ಲಿರ್ತಕ್ಕಂಥ ಬಿಲ್ ಕಲೆಕ್ಟರ್ ಅವರ ಖಾತೆಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ನೇರವಾಗಿ ಎರಡು ಸಾವಿರದ ಇಪ್ಪತ್ತ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಸುಮಾರು ತೊಂಬತ್ತು ಲಕ್ಷವರೆಗೆ ಹಣ ದುರ್ಬಳಕೆ ಆಗಿದೆ. ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಲವತ್ತೆಂಟು ಸಾವಿರ ಅವರ ಅಕೌಂಟಿಗೆ ಹೋಗಿದೆ. ಅದರ ಜೊತೆಗೆ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಲವತ್ತೆಂಟು ಸಾವಿರದ ಒಂಬೈನೂರು ಬಿಲ್ ಕಲೆಕ್ಟರ್ ಅವರ ಅಕೌಂಟ್ಗೆ ಹೋಗಿದೆ. ಅದೇ ತಿಂಗಳಲ್ಲಿ ಮೂವತ್ತನೇ ತಾರೀಕಲ್ಲಿ ಮತ್ತೆ ನಲವತ್ತೇಳು ಸಾವಿರ ಅವರ ಅಕೌಂಟ್ಗೆ ಹೋಗಿದೆ. ಮತ್ತೆ ಮೂವತ್ತು ಮೂರು ಮತ್ತೆ ಅದೇ ಒಂದು ತಿಂಗಳಲ್ಲಿ ನಲವತ್ತೈದು ಸಾವಿರ ಅವರ ಅಕೌಂಟ್ಗೆ ಹೋಗಿದೆ. ಮೂವತ್ತೊಂದನೇ ತಾರೀಕು ಮೂರನೇ ತಿಂಗಳಲ್ಲಿ ನಲವತ್ತೆಂಟು ಸಾವಿರದ ನಾನ್ನೂರು ಅವರ ಅಕೌಂಟ್ಗೆ ಹೋಗಿದೆ. ಮತ್ತು ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಲವತ್ತು ಸಾವಿರದ ಇನ್ನೂರು ರೂಪಾಯಿ ಅಕೌಂಟ್ಗೆ ಹೋಗಿದೆ. ಇಷ್ಟು ಅಮೌಂಟು ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಬಿಲ್ ಕಲೆಕ್ಟರು ಹಾಗೂ ಅಲ್ಲಿರ್ತಕ್ಕಂಥ ನೌಕರರ ಅಕೌಂಟ್ಗೆ ಹೋಗಿರೋದು ಮೇಲ್ನೋಟಕ್ಕೆ ಹಾಗೂ ತನಿಖೆಯಲ್ಲಿ ಸಾಬೀತಾಗಿ ಇದು ದುರ್ಬಳಕೆಯನ್ನು ಮಾಡಿದ್ದಾರೆ ಆ ಅಧಿಕಾರಿಗಳು ಅಂತಕ್ಕಂಥದ್ದು ಕಂಡುಬಂದಿದೆ. ನಾವು ಕೇಳ್ತಕ್ಕಂಥ ಪ್ರಶ್ನೆ ಇಷ್ಟೇ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ಮೂರನೇ ತಾರೀಕು ಹನ್ನೊಂದನೇ ತಿಂಗಳಲ್ಲಿ ತಾಲೂಕು ಪಂಚಾಯಿತಿ ಆಡಳಿತ ತನಿಖೆ ನಡೆಸಿ ಅವರು ಅಲ್ಲಿ ಹಣ ದುರ್ಬಳಕೆ ಆಗಿದೆ, ಇವರು ತಪ್ಪಿತಸ್ಥರು ಅಂತೇಳಿ ಅಲ್ಲಿ ವರದಿಯನ್ನು ನೀಡಿದೆ. ಇಷ್ಟು ದಿನ ವರದಿಯನ್ನು ನೀಡಿದರೂ ಕೂಡ ಯಾಕೆ ಅವ್ರ ಮೇಲೆ ಕಾನೂನು ರೀತಿಯಾಗಿ ಕ್ರಮ ಆಗಿಲ್ಲ ಅಂತಕ್ಕಂಥದ್ದು ಸಂಘಟನೆಯವರ ಪ್ರಶ್ನೆ ಆಗಿದೆ. ಇದೇನಾದ್ರು ಸೂಕ್ತವಾಗಿ ಮತ್ತೆ ತನಿಖೆಯಾಗಿ ಯಾರು ತಪ್ಪಿತಸ್ಥರಿದ್ದಾರೆ ಅಲ್ಲಿ ಪಿ ಡಿ ಒ ಅವರು, ಅಲ್ಲಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಹಾಗೆ ಜೊತೆಗೆ ಬಿಲ್ ಕಲೆಕ್ಟರ್ಗಳು, ಅಲ್ಲಿನ ಜನಪ್ರತಿನಿಧಿಗಳು ಯಾರು ಈ ಒಂದು ದು ಹಣದ ದುರ್ಬಳಕೆಯಲ್ಲಿ ಬಳಕೆಯಾಗಿದ್ದಾರೆ, ಬಳಸ್ಕೊಂಡಿದ್ದಾರೆ, ಅವರ ವಿರುದ್ಧ ಅವರ ಪರವಾಗಿ ಸೂಕ್ತವಾದ ತನಿಖೆ ಆಗಿ ಅವರಿಗೆ ಶಿಕ್ಷೆ ಆಗಲಿಲ್ಲ ಅಂತಂದರೆ ಮುಂದಿನ ಇನ್ನು ಹದಿನೈದು ದಿನಗಳ ಒಳಗೆ ನಾವು ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿ ಅವ್ರಿಗೆ ಶಿಕ್ಷೆ ಆಗೋ ಥರ ನಾವು ಒಂದು ಹೋರಾಟವನ್ನು ನಡೆಸಬೇಕಾಗುತ್ತೆ ಅಂತ ಈ ಮೂಲಕ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಗಟ್ವಾಡಿ ಮಹೇಶ್, ತಾಲೂಕು ಸಂಚಾಲಕರು, ದಲಿತ ಸಂಘರ್ಷ ಸಮಿತಿ, Nanjangudu.